ನಾವು ಪಂಚಭೂತಗಳಿಗೆ ಕೋರಿಲೇಟೆಡ್ ಮಾಡ್ಕೊಂಡ್ಬಿಟ್ರೆ ನಾವು ಅರ್ಧ ಕಾಯಿಲೆಗಳನ್ನ ಗುರ್ತಿಡ್ದಾಗೇನೆ. ಡಿಪ್ರೆಷನ್ಗೆ ಹೋಗಿರ್ತಾರೆ ತುಂಬ ಜನ, ಅವ್ರಿಗೆ ಥಾಟ್ಗಳೇ ಪ್ರೊಸೆಸ್ ಆಗ್ತಾ ಇರಲ್ಲ. ಹಾಗೆಯೇ ರಾಜಕೀಯದಲ್ಲಿ ಲೀಡರ್ಸ್ಗಳಾಗಬೇಕು ಅಂದರೂ ಕೂಡ ಅವ್ರು ಮೂಮೆಂಟಮಲ್ಲಿ ಇರ್ತಾರೆ, ಮೂಮೆಂಟಲ್ಲಿ ಇರ್ತಾರೆ, ಯಾವಾಗಲೂ ಒಂದು ಕಡೆ ಇರಲ್ಲ. ಆತ್ಮೀಯ ಮಿತ್ರರೇ, ಈ ಪಂಚಭೂತಗಳಲ್ಲಿ ನಾವು ಆಕಾಶ ತತ್ವವನ್ನು ನಾವು ನೋಡ್ತಾ ಹೋದೋ. ನೆಕ್ಸ್ಟ್ ಬರುವಂಥದ್ದು ನಮಗೆ ವಾಯು ತತ್ವ, ಏರ್ ಎಲಿಮೆಂಟ್ ಅಂತ ಹೇಳ್ತೀವಿ. ಇದನ್ನು ಆಧಾರವಾಗಿ ಇಟ್ಕೊಂಡು ನಮ್ಮ ಲೈಫ್ನ ಕೆಲವೊಂದು ಚಟುವಟಿಕೆಗಳು, ಆರೋಗ್ಯ, ನಮ್ಮ ಥಾಟ್ ಪ್ರೊಸೆಸ್ಸು, ನಮ್ಮ ಭಾವನೆ, ನಮ್ಮ ಆ್ಯಟಿಟ್ಯೂಡು, ನಮ್ಮ ಅನಾರೋಗ್ಯ ಮತ್ತು ದೇಹದ ಬೇರೆ ಬೇರೆ ಆರ್ಗನ್ಗಳ ಕಾರ್ಯವಿಧಾನಗಳ ಬಗ್ಗೆ ನಾವು ಇದನ್ನು ಕೋರಿಲೇಟೆಡ್ ಮಾಡ್ತಾ ನಾವು ಇದು ವಾಯು ತತ್ವ ಯಾವ ರೀತಿ ಏರುಪೇರಾಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗ್ತೀವಿ. ಮತ್ತು ಇದನ್ನು ಕಡಿಮೆ ಜಾಸ್ತಿ ಮಾಡೋದನ್ನ ನಾವು ಮಾಡ್ತಾ ಹೋದಾಗ ನಮ್ಮಲ್ಲಿ ಚೇಂಜಸ್ನ ನಾವು ನೋಡ್ತಾ ಹೋಗ್ತೀವಿ. ಸಿ ಉದಾಹರಣೆಗೆ ವಾಯುತತ್ವ ಅಂದರೆ ಅದರ ಕ್ವಾಲಿಟೀಸ್ಗಳು ಹೇಗಿರುತ್ತೆ, ಒಂದು ಕಡೆ ಇರಲ್ಲ, ಮೂಮೆಂಟ್ ಇರುತ್ತೆ. ಓಕೆನಾ? ಮೂಮೆಂಟ್ ಇರುತ್ತೆ, ಫೋರ್ಸ್ ಇರುತ್ತೆ, ಚೇಂಜಸ್ ಇರುತ್ತೆ. ಸಿ ಅದೇ ರೀತಿ ನಮ್ಮ ಮೈಂಡಲ್ಲಿ ಥಾಟ್ಗಳು ಹೋಗ್ತಾ ಇರುತ್ತೆ, ತುಂಬ ಫೀಡ್ ಸ್ಪೀಡ್ ಥಾಟ್ಗಳು ಹೋಗ್ತಾ ಇದೆ ಅಂದರೂ ಕೂಡ ವಾಯುತತ್ವ ಮೈಂಡಲ್ಲಿ ಹೆಚ್ಚಾಗಿದೆ ಅಂತ. ಹಾರ್ಟ್ ಬೀಟ್ ಸಿಕ್ಕಾಪಟ್ಟೆ ಫಾಸ್ಟಲ್ಲಿ ಬಡಿತಾ ಇದೆ, ವಾಯುತತ್ವ ಹೆಚ್ಚಾಗಿದೆ ಅಂತ. ಅಂದರೆ ಮೂಮೆಂಟ್ ಹೆಚ್ಚಾಗಿದ್ರೆ ಏನಾದರೂ ಒಂದು ಪೇನ್ ಆಗ್ತಾ ಇರುತ್ತೆ, ಅಲ್ಲಿ ಪಟ ಪಟ ಅಂತ ಒಂದು ಪೇನ್ ಆಗ್ತಾ ಇರುತ್ತೆ, ಅಲ್ಲೂ ಕೂಡ ವಾಯುತತ್ವ ಅಂದರೆ ಫಾ ಏರ್ ಎಲಿಮೆಂಟ್ ಹೆಚ್ಚಾಗಿದೆ ಅಂತ. ಹೀಗೆ ಎಲ್ಲೇ ಹೆಚ್ಚಾದಂಥ ಮೂಮೆಂಟ್ ಇದ್ರೂ ಕೂಡ ನಾವಲ್ಲಿ ಏರ್ ಎಲಿಮೆಂಟ್ ಹೆಚ್ಚಾಗಿದೆ ಅಂತ ನಾವು ಕನ್ಸಿಡರ್ ಮಾಡ್ತೀವಿ, ಅದ್ರ ಗುಣನೇ ಅದು. ಹಾಗೇನೆ ನಮ್ಮೊಳಗಡೆ ಇನ್ ಮೆಂಟಲಿ ಹೊಸ ಥಾಟ್ಗಳು ಬರಬೇಕು ಅಂದರೆ ವಾಯುತತ್ವ ಬೇಕು. ಹೊಸ ಥಾಟ್ಗಳು ಬರ್ತಾ ಇಲ್ಲ ಅಂದರೆ, ಒಂದೇ ಥಾಟ್ಗಳ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂದರೆ ಸಿ ಅಲ್ಲಿ ವಾಯುತತ್ವ ಕಡಿಮೆ ಆಗಿದೆ. ಡಿಪ್ರೆಷನ್ಗೆ ಹೋಗಿರ್ತಾರೆ ತುಂಬ ಜನ, ಅವ್ರಿಗೆ ಥಾಟ್ಗಳೇ ಪ್ರೊಸೆಸ್ ಆಗ್ತಾ ಇರಲ್ಲ, ಒಂದೇ ಥಾಟ್ ಬಗ್ಗೆನೇ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಇಂಥ ಟೈಮಲ್ಲಿ ವಾಯುತತ್ವವನ್ನು ಅವ್ರಿಗೆ ಇನ್ಕ್ರೀಸ್ ಮಾಡಿದ್ರೆ ಹೊಸ ಆಲೋಚನೆಗಳು ಸೃಷ್ಟಿಯಾಗುತ್ತೆ, ಹೊಸ ಹೊಸ ಐಡಿಯಾಸ್ಗಳು ಬರುತ್ತೆ ಅವ್ರಿಗೆ. ಓಕೆನಾ? ನಾವೇನು ಮಾಡ್ಬೋದು ಅಂದರೆ ಸಿ ಈ ವಾಯುತತ್ವನ ಯಾವ ರೀತಿ ರೇಸ್ ಮಾಡ್ತೀವಿ ಅಂದರೆ ಮೂಮೆಂಟಮ್ ಮೂಲಕ ಮತ್ತು ಅಥವಾ ಗ್ರೀನರಿನ ನೋಡೋದ್ರ ಮೂಲಕ ನಮ್ಮಲ್ಲಿ ವಾಯುತತ್ವ ರೇಸ್ ಆಗುತ್ತೆ. ಸಿ ನೋಡಿ, ನೀವು ತುಂಬ ಡಿಪ್ರೆಷನ್ನಲ್ಲಿದ್ದಾಗ ಎಲ್ಲಾದರೂ ಒಂದು ಪ್ರಕೃತಿಯ ಮಡಿಲಲ್ಲಿ ನೀವೇನಾದರೂ ಒಂದು ಟ್ರಿಪ್ಗೆ ಹೋದರೆ, ಸ್ಮಾಲ್ ಟ್ರಿಪ್ಗೆ ಹೋದರೆ ನಿಮ್ಮಲ್ಲಿ ಆಲೋಚನೆಗಳು ಚೇಂಜ್ ಆಗುತ್ತೆ, ಭರವಸೆ ಚೇಂಜ್ ಆಗುತ್ತೆ, ಹೊಸ ಹೊಸ ಥಾಟ್ಸ್ಗಳು ಬರುತ್ತೆ.
ಐಡಿಯಾಸ್ಗಳು ಬರುತ್ತೆ. ನೀವು ಯಾರಾದರೂ ಬುಕ್ಸ್ ಬರೆಯೋರಾಗಿರ್ಬೋದು ಅಥವಾ ಫಿಲಮ್ ಡೈರೆಕ್ಟರ್ಗಳಾಗಿರ್ಬೋದು, ನೀವು ನೀವು ನೋಡಿ ಯಾವುದೋ ಒಂದು ಒಳ್ಳೆ ಗ್ರೀನರಿ ಇರುವಂಥ ಒಂದು ರೆಸಾರ್ಟಲ್ಲಿ ಕೂತ್ಕೊಂಡು ಅವರು ಬುಕ್ಸ್ಗಳನ್ನ ಒಂದು ಅಥವಾ ಫಿಲಮ್ ಡೈರೆಕ್ಷನ್ನ ಕತೆಗಳನ್ನ ಬರೀತಾ ಇರ್ತಾರೆ ಅವರು. ಕಾರಣ ಏನಂದರೆ ಹೊಸ ಹೊಸ ಐಡಿಯಾಸ್ಗಳು ಬರಬೇಕು ಅಂದರೆ ವಾಯುತತ್ವ ಯಥೇಚ್ಛವಾಗಿರಬೇಕು. ನೀವು ಬಿಸ್ನೆಸ್ ಮಾಡಬೇಕು ಅಂದರೆ ವಾಯುತತ್ವ ಬೇಕು, ಯಾಕೆಂದರೆ ಐಡಿಯಾಸ್ಗಳು ಬೇಕಲ್ಲ, ಫೋರ್ಸ್ ಬೇಕು, ಅದು ಕೂಡ ವಾಯುತತ್ವ ಕೊಡುತ್ತೆ. ಹಾಗೆಯೇ ರಾಜಕೀಯದಲ್ಲಿ ಲೀಡರ್ಸ್ಗಳಾಗಬೇಕು ಅಂದರೂ ಕೂಡ ಅವ್ರು ಮೂಮೆಂಟಮಲ್ಲಿ ಇರ್ತಾರೆ, ಮೂಮೆಂಟಲ್ಲಿ ಇರ್ತಾರೆ, ಯಾವಾಗಲೂ ಒಂದು ಕಡೆ ಇರಲ್ಲ. ಓಕೆನಾ? ಆ ಮೂಮೆಂಟನ್ನು ತಂದುಕೊಡುವಂಥದ್ದು, ಧೈರ್ಯವನ್ನು ತಂದುಕೊಡುವಂಥದ್ದು ವಾಯುತತ್ವ. ಚಿಕ್ಕ ಮಕ್ಕಳು ನೋಡಿ ಫುಲ್ ಆ್ಯಕ್ಟಿವ್ ಇರ್ತಾರೆ, ಒಂದು ಕಡೆ ಕೂರಲ್ಲ, ಆಟ ಆಟ ಆಡ್ತಾ ಇರ್ತಾರೆ, ಇವರಿಗೆ ವಾಯುತತ್ವ ಜಾಸ್ತಿ ಇರುತ್ತೆ. ಹೀಗೆ ಈ ಗುಣಲಕ್ಷಣದ ಆಧಾರದ ಮೇಲೆ ನಾವು ಇದು ವಾಯುತತ್ವ ಅಂತ ನಾವು ಹೇಳ್ತಾ ಹೋಗ್ತೀವಿ. ಓಕೆನಾ? ತುಂಬ ಮಾತಾಡ್ತಾ ಇರ್ತಾರೆ, ಅವ್ರಿಗೆ ವಾಯುತತ್ವ ಇರುತ್ತೆ. ಹೀಗೆ ಮತ್ತು ವಾಯುವಿನ ಇನ್ನೊಂದು ಲಕ್ಷಣ ಏನು ಅಂದರೆ ಅದು ಎಲ್ಲಿ ಬೀಸುತ್ತಲ್ಲಿ ಡ್ರೈ ಮಾಡ್ತಾ ಹೋಗುತ್ತೆ, ಒಣಗಿಸ್ಬಿಡುತ್ತೆ. ಹಾಗೆಯೇ ನಮ್ಮ ಸ್ಕಿನ್ ಏನಾದರೂ ಕೂಡ ಡ್ರೈ ಆಗಿದ್ರೆ, ಇನ್ಸೈಡ್ ಸ್ಕಿನ್ ಆಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು, ಮಸಲ್ಸ್ ಡ್ರೈ ಆಗಿರ್ಬೋದು, ಇದೆಲ್ಲವೂ ಕೂಡ ಡ್ರೈ ಆಗಿದೆ ಅಂದರೆ ವಾಯು ಜಾಸ್ತಿ ಇದೆ ಅಂತ. ಆ ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ ಬಾಯಿ ಬಾಡಿಯಲ್ಲಿ ವಾಯುವಿನ ಅಥವಾ ಏರ್ ಎಲಿಮೆಂಟ್ನ ನಾವು ಕಡಿಮೆ ಮಾಡ್ತಾ ಹೋಗ್ತೀವಿ. ಹೀಗೆ ಕಡಿಮೆ ಮಾಡಿದಾಗ ಏನಾಗುತ್ತೆ, ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಇಲ್ಲಿ ಫಸ್ಟ್ ಏನು ಅಂದರೆ ನಾವು ಪಂಚಭೂತಗಳಿಗೆ ಕೋರಿಲೇಟೆಡ್ ಮಾಡ್ಕೊಂಡ್ಬಿಟ್ರೆ ನಾವು ಅರ್ಧ ಕಾಯಿಲೆಗಳನ್ನ ಗುರ್ತಿಡ್ದಾಗೇನೆ, ಕ್ಯೂರ್ ಆದಾಗೇನೆ. ಓಕೆ, ಆ ನಂತರ ಫುಡ್ಡು ಮತ್ತೊಂದು ಮಗದೊಂದರಲ್ಲಿ ನಾವು ಟ್ರೀಟ್ ಟ್ರೀಟ್ಮೆಂಟ್ನ ನಾವು ತಗೊಳ್ಬಿಡ್ಬೋದು ನಮ್ಮಷ್ಟಕ್ಕೆ, ಸೆಲ್ಫ್ ಟ್ರೀಟ್ಮೆಂಟ್ನ. ಐಡೆಂಟಿಫೈ ಮಾಡೋದ್ರಲ್ಲಿ ನಾವು ಫೇಲ್ ಆಗ್ಬಿಡ್ತೀವಿ, ಆಗ ಹೀಲರ್ಸ್ಗಳ ಹತ್ರ ನಾವು ಹೋಗ್ತೀವಿ. ಓಕೆನಾ? ಐಡೆಂಟಿಫೈ ಮಾಡಬೇಕು ಅಂದರೆ ಪಂಚಭೂತಗಳು, ಅದರ ಗುಣಲಕ್ಷಣಗಳು, ಅದರ ಕಾರ್ಯವಿಧಾನಗಳನ್ನ ನಾವು ಸ್ಪಷ್ಟವಾಗಿ ತಿಳ್ಕೊಂಡ್ರೆ ನಮ್ಮಲ್ಲಿ ದೇಹದಲ್ಲಿ ಆಗುವಂತಹ ಎಲ್ಲ ಸಮಸ್ಯೆಗಳನ್ನ ಅದಕ್ಕೆ ನಾವು ರಿಲೇಟೆಡ್ ಕೋರಿಲೇಟೆಡ್ ಮಾಡ್ತಾ ಹೋದ್ರೆ ನಾವು ಐಡೆಂಟಿಫೈ ಮಾಡ್ತಾ ಹೋಗ್ಬೋದು. ಓಕೆನಾ? ಹೀಗೆ ತುಂಬ ಜನಕ್ಕೆ ನಿದ್ರೆ ಬರಲ್ಲ, ತುಂಬ ಮೈಂಡ್ ಫಾಸ್ಟಲ್ಲಿ ಓಡ್ತಾ ಇರುತ್ತೆ, ನಿದ್ರೆ ಬರಲ್ಲ, ಮೈಂಡ್ ಆನಲ್ಲಿರುತ್ತೆ. ಸಿ ಅದು ಕೂಡ ವಾಯುತತ್ವ. ತುಂಬ ಓಡ್ತಾ ಇದೆ ಫಾಸ್ಟಲ್ಲಿ, ಥಾಟ್ಸ್ಗಳು ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಆ ಟೈಮಲ್ಲಿ ವಾಯುತತ್ವವನ್ನು ಕಡಿಮೆ ಮಾಡಿದ್ರೆ ಸಾಕು, ಕಂಟ್ರೋಲ್ ಆಗಿಬಿಡುತ್ತೆ. ಓಕೆನಾ? ಹೀಗಾಗಿ ಈ ರೀತಿ ವಾಯುತತ್ವವನ್ನು ನಾವು ಅರ್ಥ ಮಾಡಿಕೊಂಡ್ರೆ ಸಾಕಷ್ಟು ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಳ್ಬೋದು. ಹೈ ಬಿ ಪಿ ಇರ್ಬೋದು, ಪದೇ ಪದೇ ಮೋಷನ್ಗೆ ಹೋಗೋದಾಗಿರ್ಬೋದು, ಒಂದು ಕಡೆ ಇರಲ್ಲ, ಸುಮ್ಮನೆ ಒಂದು ಸುತ್ತುತ್ತಾ ಇರ್ತಾನೆ, ಇದು ಕೂಡ ವಾಯುತತ್ವದ ಒಂದು ಇದು. ವಾಯುತತ್ವ ಕೂಡ ಪಾಸಿಟಿವ್ ಆಗಿ ವರ್ಕ್ ಆಗ್ತಾ ಹೋಗುತ್ತೆ. ಕೆಲವೊಂದು ಮೀಟಿಂಗ್ಗಳಿಗೆ ಹೋಗ್ತೀರಾ, ತುಂಬ ಫಾಸ್ಟಲ್ಲಿ ಮಾತಾಡಬೇಕು, ಕ್ಲಾಸಸ್ ಮಾಡಬೇಕು, ಆಗ ನಿಮಗೆ ವಾಯುತತ್ವ ಬೇಕು. ಒಂದಕ್ಕೊಂದು ಸಂಬಂಧಿಸಿ ಮಾತಾಡ್ತಾ ಇರಬೇಕು, ಆಗ ನಿಮಗೆ ವಾಯುತತ್ವ ಬೇಕಾಗುತ್ತೆ. ಇಂಥ ಇಂಥ ಸಂದರ್ಭದಲ್ಲಿ ಆ ಟೈಮಲ್ಲಿ ವಾಯುತತ್ವನ ಹೆಚ್ಚು ಮಾಡ್ಕೊಂಡು ಹೋದರೆ ನಿಮಗೆ ಸಕ್ಸಸ್ ರೇಟ್ ತುಂಬ ಜಾಸ್ತಿ ಇರುತ್ತೆ. ಈಗ ಕೋರ್ಟ್ಗೆ ಹೋಗ್ತೀರಾ, ಅಲ್ಲಿ ವಾದ ಮಾಡಬೇಕು, ಆ ಟೈಮಲ್ಲಿ ವಾಯುತತ್ವ ಜಾಸ್ತಿ ಇರಬೇಕು. ಓಕೆನಾ? ಆ ಟೈಮಲ್ಲಿ ವಾಯುತತ್ವನ ರೈಸ್ ಮಾಡಿದ್ರೆ ನೀವು ತುಂಬ ಚೆನ್ನಾಗಿ ವಾತ ಮಾಡ್ಬೋದು. ಈ ವಾ ವಾಯುತತ್ವ ಯಾವ ರೀತಿ ರೈಸ್ ಆಗುತ್ತೆ ಅಂದರೆ, ಒಂದು ಜರ್ನಿ ಮಾಡೋದ್ರ ಮೂಲಕನೂ ಕೂಡ ರೈಸ್ ಆಗುತ್ತೆ. ತುಂಬ ಸಪ್ಪಗಿರ್ತೀವಿ, ಎಲ್ಲ ಒಂದು ಟ್ರಿಪ್ಗೆ ಹೋಗೋಣ ಅಂದರೆ ಫುಲ್ ಆ್ಯಕ್ಟಿವ್ ಆಗ್ಬಿಡ್ತೀವಿ, ದಟ್ಸ್ ವಾಯು. ಅಥವಾ ಏನಾದರೂ ಒಂದು ಹೊಸ ಹೊಸತನ ಅಂದರೆ ಹೊಸತನನ ಸೃಷ್ಟಿ ಮಾಡುತ್ತೆ. ಹೊಸ ಹೊಸದಾಗಿ ಗಾಳಿ ಬೀಸ್ತಾ ಇರುತ್ತೆ, ಬೀಸಿದ ಗಾಳಿನೇ ಬೀಸಲ್ಲ. ಏನಾದರೂ ಒಂದು ಹೊಸ ಬಟ್ಟೆ ತಗೊಂಡ್ರು ಕೂಡ ವಾಯುತತ್ವ ರೈಸ್ ಆಗುತ್ತೆ. ಸಿ, ನೀವು ಹೊಸ ಬಟ್ಟೆ ಹಾಕೊಂತು ಅಂದರೆ ಆ್ಯಟಿಟ್ಯೂಡ್ ಚೇಂಜ್ ಆಗುತ್ತೆ, ಓಕೆನಾ? ಹಾಗಾಗಿ ಪ್ರತಿದಿನ ಶುರುವಿನಲ್ಲಿ ನಾವು ವಾಯುತತ್ವನ ರೈಸ್ ಮಾಡಬೇಕು. ಆ ದಿನ ಹೊಸದಾಗಿರುತ್ತೆ, ಹೊಸ ಆಲೋಚನೆಗಳು ಬರುತ್ತೆ. ಮೂಮೆಂಟಮ್ ಮೂಲಕ ವಾಯುತತ್ವ ಹೆಂಗೆ ಸೃಷ್ಟಿಯಾಗುತ್ತೆ ಅನ್ನೋ ಬಾಡಿ ಮೂಮೆಂಟಮ್ ಮಾಡಿ, ಒಂದು ವಾಕಿಂಗ್, ಒಂದು ಜಾಗಿಂಗ್, ಒಂದು ಯೋಗನ ಮಾಡೋದ್ರ ಮೂಲಕ ವಾಯುತತ್ವನ ಇನ್ಕ್ರೀಸ್ ಮಾಡಿದಾಗ ಹೊಸತನ ಇರುತ್ತೆ ಮೈಂಡಲ್ಲಿ, ಓಕೆನಾ? ಈ ರೀತಿಯಾಗಿ ನಾವು ವಾಯುಗೆ ಕೋರಿಲೇಟೆಡ್ ಮಾಡಿ ನಮ್ಮ ಸಮಸ್ಯೆಗಳನ್ನ ನಾವು ಈ ನ್ಯಾಚುರಲ್ ಹೀಲಿಂಗಲ್ಲಿ ನಾವು ಬಳಸ್ತಾ ಹೋಗ್ತೀವಿ. Okay, thank you very much. ಧನ್ಯವಾದಗಳು.